ಹೆಲೋ ಡಿಯರ್ಸ್, ಎಲ್ಲ ಡೇಸ್ ಥರ ಇವತ್ತು ಕೂಡ ಸಂಡೇ ಬಂದೇ ಬಿಡ್ತು. ಇವತ್ತು ಕೂಡ ಒಂದು ಪ್ಲೇಸ್ಗೆ ಹೋಗೋಣ ಅಂತ ತಿಳ್ಕೊಂಡೆ. ನಾನು ಫಸ್ಟ್ ಟೈಮ್ಗೆ ಹೋಗ್ತಾ ಇರೋದು ಇಲ್ಲಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾವು ಬಸ್ ಟ್ರಾವೆಲ್ ಮಾಡಿದ್ವಿ. ಬಸ್ ಟ್ರಾವೆಲ್ ಮಾಡೋವಾಗಂತೂ ನನ್ನ ಸಣ್ಣ ಮಗನಿಗಂತೂ ಜಗಳನೇ ಜಗಳ. ಹಾಗಾಗಿ ಅವನನ್ನು ಹ್ಯಾಂಡಲ್ ಮಾಡ್ತಾ ಮಾಡ್ತಾ ಮ್ಯಾಂಗ್ಳೂರಂತೂ ರೀಚ್ ಆದ್ವಿ. ಮಂಗಳೂರಿನವ್ರಿಗಂತೂ ಇದು ಎಲ್ಲಿ ಪ್ಲೇಸ್ ಅಂತ ನೋಡಿದಾಗನೇ ಗೊತ್ತಾಗುತ್ತೆ. ನೋಡಿ ನೋಡಿ ಪರಿಚಯ ಇರೋದೇ ಇರಲ್ಲ. ಹಾಗೆ ಒಂದು ಆಟೋ ಹಿಡಿದು ನೇರ ನಾವು ಹೋಗ್ತಾ ಇರೋದು ಬಂದರಲ್ಲಿರುವಂಥ ಈ ಒಂದು ದರ್ಗಾ.
ಎಸ್.
ಇದುವೇ ಬಂದರ್ ದರ್ಗಾ. ಬಂದರ್ ಅಂದರೆ ಮ್ಯಾಂಗ್ಳೂರಲ್ಲಿ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಇಷ್ಟರವರೆಗೆ ಇಲ್ಲಿ ದರ್ಗಾ ಇದೆ ಅಂತ ಗೊತ್ತೂ ಕೂಡ ಇರಲಿಲ್ಲ. ದೊಡ್ಡ ದೊಡ್ಡ ಮಸೀದಿ ಇದೆಯಾ ಅಂತ ಕೇಳಿದ್ದೆ, ಬಟ್ ದರ್ಗಾ ಇರೋ ಇದೆ ಅಂತ ಗೊತ್ತಾಗಿದ್ದು ಮೊನ್ನೆ. ಹಾಗಾಗಿ ನನ್ನ ಅಮ್ಮನ ಜೊತೆ ಅಂದೆ, ಒಂದ್ಸಲ ನಾವು ಕೂಡ ಹೋಗಿ ಬರೋಣ ಅಂತ. ಹಾಗಾಗಿ ಹೇಗೂ ಸಂಡೇ ಉಳ್ಳಾಲ್ ಬೀಚ್ಗೆ ಹೋಗ್ತಾ ಇದ್ವಿ, ಒಂಥರ ಹೋಗಿ ಬರೋಣ ಅಂತ ನಾವಿಲ್ಲಿಗೆ ಬಂದ್ವಿ. ಹಾಗೆ ಇಲ್ಲೆಲ್ಲ ಪ್ರೇ ಮಾಡಿ ನೇರ ನಾವು ಏನು ಮಾಡ್ತೀವಿ ಅಂದರೆ ನೇರ ಮ್ಯಾಂಗ್ಳೂರಿಂದ ಉಳ್ಳಾಲ್ ಬೀಚ್ಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಮ್ಯಾಂಗ್ಳೂರ್ನಲ್ಲಿ ಸಂಡೇ ನೋಡಿದ್ರಲ್ವ ಕ್ರೌಡ್, ಜಾತ್ರೆ ಥರ ವೆಜಿಟೇಬಲ್ಸ್, ಡ್ರೆಸ್ಸಸ್ ಎಲ್ಲ ಕೂಡ ರೋಡ್ನಲ್ಲಿ ಮಾರಾಟಕ್ಕಿಡ್ತಾರೆ. ಇದ್ರ ಇಲ್ಲಿ ತುಂಬ ಕ್ರೌಡ್ ಇರುತ್ತೆ. ಈವ್ನಿಂಗ್ ಸಮಯದಲ್ಲಂತೂ ಕಾಲೇ ಇಡೋಕ್ಕಾಗಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಸ್ಟೇಟ್ ಬ್ಯಾಂಕಿಂದ ಡೈರೆಕ್ಟ್ ಉಳ್ಳಾಲ್ ಬಸ್ ಇದೆ, ಉಳ್ಳಾಲ್ ಬಸ್ಗೆ ಹತ್ಕೊಂಡು ಹೋಗ್ತೀವಿ. ಇದು ನನ್ನ ಬಸ್ಸಿಂದ ಹೋಗುವಾಗ ತೆಗೆದಿರುವಂಥ ಒಂದೊಂದು ಶಾರ್ಟ್ಸ್. ಎಷ್ಟು ರಶ್ ಇದೆ ಅಂದರೆ ಆರು ಗಂಟೆ ನಂತರ ನೋಡಬೇಕು ಮ್ಯಾಂಗ್ಳೂರ್ ಕ್ರೌಡ್ ಏರಿಯಾಸ್ ಆಗೋದು. ಮ್ಯಾಂಗ್ಳೂರಲ್ಲಿ ಹೈಲೈಟ್ ಆಗಿರುವಂಥ ಪ್ಲೇಸೇ ಇದು ಕ್ಲಾಕ್ ಕ್ಲಾಕ್ ಏರಿಯಾ ಅಂತಾರೆ. ನನಗಂತೂ ತುಂಬ ಇಷ್ಟ. ನಿಮ್ಗೆ ಯಾರಿಗಾದರೂ ಈ ಒಂದು ಕ್ಲಾಕ್ ಏರಿಯಾಗೆ ಏನು ಹೇಳೋದು ಅಂತ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಇದೆ ನೋಡೋಕ್ಕಷ್ಟು ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಕ್ಲೀನ್ ಆ್ಯಂಡ್ ಕಾಮ್ ಇದೆ. ಅಬುಧಾಬಿ ನೋಡಿದಾಗೆ ಅನಿಸುತ್ತೆ ಆ ಒಂದು ಕ್ಲಾಕ್ ಏರಿಯಾ ನೋಡಿ. ಹಾಗೆ ಬಸ್ನಲ್ಲಿ ನನಗೆ ಸೀಟ್ ಸಿಕ್ಕಿತ್ತು, ಮಕ್ಕಳಿಗೆ ಕೂಡ ಸೀಟ್ ಇತ್ತು. ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಹೋದಾಗ ಸೀಟ್ ಫುಲ್ ಇರುತ್ತೆ. ಈವ್ನಿಂಗ್ ಐದು ಗಂಟೆ ನಾವು ಬೀಚ್ಗೆಲ್ಲ ಹೋಗುವಾಗ ಫುಲ್ಲು ರಶ್ ಇರುತ್ತೆ. ಎಲ್ಲನೂ ಕೇರಳದ ಕೇರಳದ ಸ್ಟೂಡೆಂಟ್ಸೇ ಬಸ್ಸಲ್ಲಿ ಬರ್ತಾರೆ, ಬೀಚ್ಗೆ ವಿಸಿಟ್ ಮಾಡ್ತಾರೆ. ಹಾಗಾಗಿ ತುಂಬ ತುಂಬ ರಶ್ ಇರುತ್ತೆ. ನೋಡಿದ್ರಲ್ಲ ಬೀಚು ಕೂಡ ಅಷ್ಟೇ ಡಿಯರ್ಸ್. ಇವಾಗ ಇವಾಗ ತುಂಬ ಕ್ರೌಡ್ ಆಗ್ತಾ ಇದೆ, ಏನು ಅಂತ ಗೊತ್ತಿಲ್ಲ. ಹೊಸ ಹೊಸ ಶಾಪ್ಸ್ ಬರ್ತಾ ಇದೆ ಆ್ಯಂಡ್ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಏರಿಯಾಸ್ ಎಲ್ಲ ನ್ಯೂ ನ್ಯೂ ಆಗಿ ಬರ್ತಾ ಇದೆ. ನಾವು ವಿಸಿಟ್ ಮಾಡಿರೋದು ಮೂರು ಗಂಟೆಗೆ. ಮೂರು ಗಂಟೆಗೆ ಎಷ್ಟು ರಶ್ ಇದೆ ಅಂದರೆ ನೀವು ಫೈವ್ ಓ ಕ್ಲಾಕ್ ನಂತರ ನೋಡಿ ಎಷ್ಟು ರಶ್ ಇರುತ್ತೆ ಅಂತ.
ಬಿಸಿಲಂತೂ ತಡೆಯೋಕ್ಕೇ ಆಗಲ್ಲ, ಅಷ್ಟು ಕೂಡ ಬಿಸಿಲು ಇದೆ. ಅದಕ್ಕೋಸ್ಕರ ಬಿಸಿಲು ತಣ್ಣಗಾಗೋಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಒಂದು ಸ್ಟ್ರೀಟ್ ಫುಡ್ ಏರಿಯಾಗೆ ಬಂದುಬಿಟ್ಟು ಮ್ಯಾಂಗ್ಳೂರ್ ಸ್ಪೆಷಲ್ ಚರ್ಮುರಿ ಅಂದರೆ ಸ್ಟ್ರೀಟ್ ಫುಡ್ ಅಂತ ಹೇಳೋಣ, ಚರ್ಮುರಿನ ತಿಂತಾ ಇದ್ದೀವಿ. ಹಾಗೆಯೇ ಚರ್ಮುರಿ ಜೊತೆಗೆ ಏನಾದರೂ ಕೋಲ ಕುಡಿಯೋಣ ಅನಿಸ್ತು, ಹಾಗೆ ಕೋಲ ಕುಡಿತಾ ಇದ್ದೀನಿ. ಅಮ್ಮ ಒಂದು ಚಹಾ ಆರ್ಡರ್ ಮಾಡಿದರು ಆ್ಯಂಡ್ ಆಮ್ಲೆಟ್. ಅಮ್ಮ ಚರ್ಮುರಿ ತಿನ್ನೋದಿಲ್ಲ, ನನಗಂತೂ ಚರ್ಮುರಿ ಅಂದರೆ ತುಂಬ ಇಷ್ಟ. ಮ್ಯಾಂಗ್ಳೂರಲ್ಲಿ ನಾವು ಉರೂಸಿಗೆ ಜಾತ್ರೆಗೆಲ್ಲ ಹೋಗುವಾಗ ಎಲ್ಲ ಸೈಡ್ನಲ್ಲೂ ಸಿಗುವಂಥ ಒಂದೇ ಒಂದು ಸ್ಟ್ರೀಟ್ ಫುಡ್ ಆಗಿ ಇದು ಚರ್ಮುರಿ ಸಿಗುತ್ತೆ.
ಹಾಗೆ ಚರ್ಮುರಿ ಎಲ್ಲ ತಿಂದು ಸ್ಪಾ
ಟೈಮ್ ಸ್ಪೆಂಡ್ ಮಾಡಿದ ನಂತರ ನೇರ ಬೀಚಿಗೆ ಬಂದುಬಿಟ್ವಿ. ಬೀಚಲ್ಲಿ ನೋಡಿದ್ರಲ್ಲ, ಇವಾಗ ಖಾಲಿ ಖಾಲಿ ಇದೆ ಈ ಒಂದು ಏರಿಯಾದಲ್ಲಿ. ಮೂರು ಗಂಟೆ ಆಗಿದ್ದಷ್ಟೇ. ಇನ್ನು ಜನಗಳು ಬರ್ತಾರೆ, ರಶ್ ಆಗುತ್ತೆ.
ಬಾಬಾ ಶೂ
ನಾನು ಯಾವಾಗಲೂ ಕೂತ್ಕೊಳ್ಳೋ ಪ್ಲೇಸ್ಗೆ ಹೋಗಿ ಕೂತ್ಕೊಂಡೆ.
ಆ ಚಾರ್ಲಿ ಶೂ ಒಂದು ಕೈಲಿ ಕಟ್ಟಿ ಶದ್ದು ಶೂ.
ಅಮ್ಮನೂ ಕೂಡ ಅಲ್ಲಿಗೆ ಬಂದುಬಿಟ್ರು. ಮಕ್ಕಳಂತೂ ಮಣ್ಣಲ್ಲೆಲ್ಲ ಆಟ ಆಟಾಡೋದಿಲ್ಲ, ಮನೆಯಲ್ಲಿದ್ದರೆ ನಾನು ಹೊರಗಡೆನೇ ಬಿಡೋದಿಲ್ಲ, ಕಂಟ್ರೋಲ್ ಮಾಡಿರ್ತೀನಿ. ಹಾಗಾಗಿ ಅವರನ್ನೇ ನಾನೇ ಹೊರಗಡೆ ಕರ್ಕೊಂಡು ಹೋಗೋದು, ಬೀಚಿಗೆ ಅಥವಾ ಪಾರ್ಕಿಗೆಲ್ಲ ವಿಸಿಟ್ ಮಾಡಿಸ್ತಾ ಇರ್ತೀನಿ. ಅವರಿಗೆ ಬೀಚ್ಗೆ ಬಂದುಬಿಟ್ರೆ ಈ ಮಣ್ಣಲ್ಲಿ ಆಟ ಆಡೋದಂದರೆ ತುಂಬ ತುಂಬ ಇಷ್ಟ. ಹಾಗಾಗಿ ಅವರಿಗೆ ಸಿಗೋ ಒನ್ ವೀಕಲ್ಲಿ ಒನ್ ಟೈಮ್ ಮಾತ್ರ ನಾನು ಈ ರೀತಿ ಈಗ ಕರ್ಕೊಂಡು ಬರ್ತೀನಲ್ವ, ಅದಕ್ಕೋಸ್ಕರ ಎಷ್ಟು ಬೇಕಾದರೂ ಮಣ್ಣಲ್ಲಿ ಆಟ ಆಡಲಿ ಅಂತ ಮೂರು ಗಂಟೆಯಿಂದ ಐದೂವರೆ ತನಕ ಅವರನ್ನು ಅವರ ಪಾಡಿಗೆನೆ ಬಿಟ್ಬಿಡ್ತೀನಿ, ಯಾವುದೇ ರೀತಿಯ ಕಂಟ್ರೋಲ್ ಮಾಡೋದಿಲ್ಲ. ಹಾಗೆ ಇವತ್ತು ತ್ರೀ ಓ ಕ್ಲಾಕಿಗೆ ಬೀಚಲ್ಲಿ ಕೂತ್ಕೊಳ್ಳುವಾಗ ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಬಂದುಬಿಡ್ತು. ಈ ಒಂದು ಗಾಳಿಪಟ ನೋಡುವಾಗ, ನಾವೆಲ್ಲ ಸಣ್ಣದಿರುವಾಗ ಪೇಪರಲ್ಲಿ ಗಾಳಿಪಟ ಮಾಡಿಕೊಂಡು ಬಿಡ್ತಾ ಇದ್ವಿ. ಬಟ್ ಇವ ಇವಾಗ ಇವತ್ತು ಎಷ್ಟು ತುಂಬ ಮಂದಿ ಗಾಳಿಪಟಗೆ ಬಿಡ್ತಾ ಇದ್ರು. ಅದನ್ನು ನನ್ನ ಮಗ ನೋಡಿ ಜಗಳ ಮಾಡ್ಕೊಂಡ, ನಮಗೂ ಕೂಡ ಗಾಳಿಪಟ ತೆಗಿ. ಇಬ್ಬರು ಮಕ್ಕಳನ್ನ ಹ್ಯಾಂಡ್ಲ್ ಮಾಡಿಕೊಂಡು ಹೊರಗಡೆ ಕರ್ಕೊಂಡು ಹೋಗೋದಂತೂ ತುಂಬ ಕಷ್ಟ. ಆದರೂ ದೊಡ್ಡ ಮಗಂತೂ ಹೇಳಿದರೆ ಕೇಳ್ತಾನೆ, ಅವನಿಗೆ ಇವಾಗ ಅರ್ಥ ಆಗ್ತಾ ಇದೆ ಏನು ಹೇಳ್ತಾ ಇದ್ದೀವಿ, ಯಾಕೆ ಹೇಳ್ತಾ ಇದ್ದೀವಿ ಅಂತ. ಸಣ್ಣ ಮಗ ಇವಾಗ ಬರೀ ಮೂರು ವರ್ಷ ಆಗಿದೆ ಅಷ್ಟೇ. ಇನ್ನು ನಾನು ಯಾವಾಗಲೂ ಈ ಒಂದು ಪ್ಲೇಸಲ್ಲಿ ಬಂದು ಕೂತ್ಕೊಳ್ಳೋದೇ ಸಣ್ಣ. ಈ ಒಂದು ಬಿಸಿಲು ನನ್ನ ಮುಖಕ್ಕೆ ಬೀಳಬೇಕು ಈವ್ನಿಂಗ್ ಸಮಯದ್ದು, ಅದಕ್ಕೋಸ್ಕರ ಬರ್ತೀನಿ. ಕೆಲವರಂತೂ ಹೇಳ್ತಾರೆ ಈವ್ನಿಂಗ್ ಬಿಸಿಲು ನಮ್ಮ ಮುಖದಲ್ಲಿ ಬಿದ್ದರೆ ಮುಖ ಸ್ಕಿನ್ ಚೆನ್ನಾಗಾಗುತ್ತೆ ಅಂತ. ಇಷ್ಟು ಕ್ರೌಡ್ ಆಗ್ತಾ ಕ್ರೌಡ್ ಆಗ್ತಾ ಬರುವಾಗ ನನ್ಗನ್ಸ್ತು ಒಂದು ರೀಲ್ಸ್ ತೆಗಿಬೋದಿತ್ತು ಕ್ರೌಡ್ ಕಡಿಮೆ ಇರೋ ಸಮಯದಲ್ಲಿ. ಆವಾಗಂತೂ ನನ್ನ ಮೇಕಪ್ ಎಲ್ಲ ಹೋಗಿತ್ತು, ಹಾಗಾಗಿ ನನಗೆ ರೀಲ್ಸ್ ಎಲ್ಲ ತೆಗಿಯೋಕ್ಕಾಗಿರ್ಲಿಲ್ಲ. ಇನ್ನೊಂದು ಚೈಲ್ಡ್ಹುಡ್ ಮೆಮೊರೀಸ್ ಅಂದರೆ ಈ ಒಂದು ಸೈಕಲಲ್ಲಿ ಐಸ್ ಕ್ರೀಮ್ ಮಾರೋದು. ನಾನಂತೂ ಸಣ್ಣದಿರುವಾಗ ಈ ಐಸ್ ಕ್ರೀಮನ್ನು ಪರ್ಚೇಸ್ ಮಾಡ್ತಾ ಇದ್ವಿ. ನನ್ನ ನನ್ನ ಮಗ ಕೂಡ ಅದೇ ರೀತಿ ಜಗಳ ಮಾಡಿದ್ದ ನನ್ನ ಜೊತೆ. ನನಗಂತೂ ಇವಾಗ ಭಯ ಅಂತ ಐಸ್ ಕ್ರೀಮೆಲ್ಲ ತೆಗೆದು ಕೊಡೋಕ್ಕೋಸ್ಕರ. ಆ ನಂತರ ನಾನಂದರೆ ಕೂಲ್ ಕ್ಯಾಂಡಿ ತೆಗೆದು ಕೊಡ್ತೀನಿ ಅಂತ. ಕೂಲ್ ಕ್ಯಾಂಡಿ ಅಂದರೆ ತುಂಬ ಇಷ್ಟ ನನಗೆ, ಕೋಲಾ ಫ್ಲೇವರಲ್ಲಿ ತುಂಬ ಇಷ್ಟ. ಹಾಗಾಗಿ ನಾನು ಮತ್ತು ಅಮ್ಮ ಇಬ್ಬರು ಕುಲ್ಕಿ ಸರ್ಬತ್ತು ಕುಡಿದ್ವಿ. ಆ ನಂತರ ಕೋಲ್ಡ್ ಕ್ಯಾಂಡಿ ನಾವು ನಾಲ್ಕು ಮಂದಿ ಕೂಡ ತೆಗೆದ್ವಿ. ಉಫ್, ಇವತ್ತೊಂದು ನಾನು ತುಂಬ ಟಯರ್ಡ್ ಆಗಿದ್ದೀನಿ. ಹಾಗೆಯೇ ಕೋಲ್ಡ್ ಕ್ಯಾಂಡಿ ನೋಡಿದ್ರಲ್ವ, ಇದು ನೀವು ಒಂದ್ಸಲ ಬೀಚ್ಗೆಲ್ಲ ಹೋದರೆ ಟ್ರೈ ಮಾಡಿ. ಇವತ್ತಿನ ವೀಡಿಯೋಸ್ ಇಷ್ಟ ಇದೆ, ಇಷ್ಟ ಆದರೆ like, share, subscribe. Thank you, bye.